Hi friends, welcome to my new vlog. ಇವತ್ತು ಭಾನುವಾರ ಬೆಳಗ್ಗೆ ಏನೇನಾಗುತ್ತೆ ನೋಡೋಣ ಬನ್ನಿ. ಇವತ್ತು ನಮ್ಮ ತಾಯಿ ಮನೇಲಿ ಮುನೇಶ್ವರ ಅಂದರೆ ಮನೆ ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮುಂದೆ ಎಲ್ಲ ಸಾರಿಸಿ ನಮ್ಮ ಚಿಕ್ಕತ್ತಿಗೆ ರಂಗೋಲಿನ ಬಿಡಿಸ್ತಾ ಇದ್ದಾರೆ. ನಮ್ಮ ದೊಡ್ಡತ್ತಿಗೆ ಇಲ್ಲಿ ಸ್ನಾನಕ್ಕೆ ನೀರನ್ನ ರೆಡಿ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಇದು 15ರಿಂದ 8 ಚುಕ್ಕಿ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಬೆಳಗ್ಗಿನ ಜಾವ 5:45 6 ಗಂಟೆಗೆ ಎದ್ದಿದ್ದಾರೆ ಇಬ್ಬರೂ. ಇದು ಇವತ್ತಿನ ರಂಗೋಲೆ. ಇನ್ನು ದೊಡ್ಡದಕ್ಕೆ ಅಡುಗೆ ಮನೆಯಲ್ಲಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಿದ್ದಾರೆ, ಬನ್ನಿ ನೋಡೋಣ.
ಅದಕ್ಕೆ ಏನು ಮಾಡ್ತಿದ್ದೀರಾ?
ಮುನೇಶ್ವರ ಮಾಡಿ ಪೊಂಗಲ್ ಮಾಡ್ತಾಯಿದ್ವಿ.
ಅದಕ್ಕೆ ಈ ಪಾತ್ರೆನಲ್ಲೇ ಏನಕ್ಕೆ ಮಾಡ್ತಿದ್ದೀರಾ ಪ್ರಸಾದನ?
ಈ ಪಾತ್ರೆಯಲ್ಲಿ ಅಂದರೆ ನಮ್ಮ ಮನೆ ದೇವರಿಗೆ ಇದರಲ್ಲೇ ಮಾಡೋದು. ಎಡೆ ಹಾಕೋದು ಫಸ್ಟಿಂದಲೂ, ಹಿಂದಿನ ಕಾಲದಿಂದಲೂ ಇದರಲ್ಲೇ ಯೂಸ್ ಮಾಡ್ಕೊಂಡು ಬಂದಿರೋದು ಪಾತ್ರೆ.
ಮೊದಲಿಂದನೂ ಇದರಲ್ಲೇ ಮಾಡ್ತೀರಾ? ಸ್ಟೀಲ್ ಪಾತ್ರೆಯಲ್ಲಿ ಯಾಕೆ ಮಾಡಲ್ಲ?
ಸ್ಟೀಲ್ ಅಂದರೆ ನಾನ್ ವೆಜ್ಜು ಎಲ್ಲ ಮಾಡಿರ್ತೀವಲ್ಲ, ಯೂಸ್ ಮಾಡಿರ್ತೀವಿ, ಅದಕ್ಕೋಸ್ಕರ ಇದ್ರಲ್ಲಿ ಮಾಡ್ತೀವಿ.
ಎಲ್ಲದಕ್ಕಿಂತ ಹಿತ್ತಾಳೆ ಪಾತ್ರೆ ಶ್ರೇಷ್ಠ ದೇವರಿಗೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಮಾಡ್ತಿದ್ದೀರಾ.
ಪ್ರಸಾದ. ಹ್ಞೂ.
ಸರಿ.
ಇನ್ನು ಅದೇ ನೈವೇದ್ಯಕ್ಕೆ ರೆಡಿ ಮಾಡಿದ್ರಲ್ಲ, ಅದು ಏನಾಗಿದೆ ನೋಡೋಣ ಬನ್ನಿ. ಅಕ್ಕಿ ಹಾಕಿದ್ದಾರೆ, ಕುದೀತಾ ಇದೆ. ಇನ್ನು ಅದಕ್ಕೆ ಏನೇನು ಹಾಕ್ಕೊಳ್ಬೇಕು ಎಲ್ಲ ರೆಡಿ ಮಾಡಿ ಇಲ್ಲಿ ಇಟ್ಕೊಂಡಿದ್ದಾರೆ.
ಚೌತೆಕಾಯಿ ತನಕ ತರ್ತಾರೆ.
ಬೆಲ್ಲ ಕರಗಬೇಕದು.
ಬೆಲ್ಲ ಕರಗಬೇಕು.
ಅದೆಲ್ಲ ಕರಗದ್ಮೇಲೆ ಹಾಕ್ತೀರಾ ಇದನ್ನು?
ಅದು ಲಾಸ್ಟಿಗೆ ಹಾಕೊಂತೀವಿ. ಹಾಲು ತುಪ್ಪ.
ಈ ಹಾಲನ್ನು ಸಹ ಅದಕ್ಕೆ ಸೇರಿಸ್ಕೊಳ್ತಾರೆ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಪೂಜೆಗೆ ಯಾವ ಥರ ಅಂತಂದರೆ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿರ್ತಾರೆ ಮುನೇಶ್ವರನ ಪೂಜೆಗೆ ಅಂತಲೇ. ಅದರೊಳಗೇ ದೇವ್ರಿಗೆ ಏನೇನು ಬೇಕು ಎಲ್ಲ ಸಾಮಾನು ಅದರೊಳಗೆ ಇಟ್ಕೊಂಡಿರ್ತಾರೆ.
ಇದನ್ನ ಎತ್ಕೊಳ್ಳೋ.
ಇನ್ನು ಮನೇಲಿ ದೇವ್ರಿಗೆ ಪೂಜೆ ಮಾಡಿ ದೀಪ ಹಚ್ಚಿ ಆಮೇಲೆ ಮನೆ ದೇವ್ರ ಪೂಜೆ ಹೊರ್ಗಡೆ ಮಾಡೋದಕ್ಕೆ ಹೋಗೋದು. ಅದಕ್ಕೆ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ದೇವ್ರ ಸಾಮಾನ ತಲೆ ಮೇಲೆ ಇಟ್ಕೊಂಡು ಎತ್ಕೊಂಡು ಹೋಗಬೇಕು. ಇದೇ ಮೊದಲಿಂದನೂ ರೂಢಿ ಮಾಡ್ಕೊಂಡು ಬಂದಿರೋ ಪದ್ಧತಿ ನಮ್ಮ ಮನೇಲಿ.
ಇವಾಗ ಮುನಿಯಪ್ಪನ ಮಾಡೋಕ್ಕೆ ಆಲದ ಮರದ ಹತ್ರ ಹೋಗಿದ್ದೀವಿ. ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಮರ ನೋಡಿ ಎಷ್ಟು ದೊಡ್ಡದಾಗಿದೆ. ನಾವು ಚಿಕ್ಕ ಮಕ್ಕಳಿಂದನೂ ಇಲ್ಲಿಗೆ ಮುನೀಶ್ವರನ ಮಾಡೋಕ್ಕೆ ವರ್ಷ ವರ್ಷ ಪ್ರತಿ ವರ್ಷವೂ ಬರ್ತಾಯಿದ್ವಿ. ಈ ವರ್ಷವೂ ಅದೇ ರೀತಿ ಬಂದಿದ್ದೀವಿ ಫ್ರೆಂಡ್ಸ್. ಅಂದರೆ ಇಲ್ಲಿ ಎಲ್ಲ ಹಂಗಂಗೆ ಬಿಟ್ಬಿಟ್ಟಿರ್ತಾರೆ. ಯಾರಾದರೂ ಪೂಜೆ ಮಾಡೋರು ಬಂದಾಗ ಅಷ್ಟೇ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ತುಂಬ ದಿನ ಆಯ್ತಲ್ವಾ, ಅಲ್ಲೆಲ್ಲ ಗಾಜಿನ ಪುಡಿ ಎಲ್ಲ ಯಾರ್ಯಾರೋ ಬಂದು ಎಲ್ಲ ಗಲೀಜು ಮಾಡೋಗ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು, ಇನ್ನು ಮಕ್ಕಳಿದಾವಲ್ಲ ಅದಕ್ಕೆ ಚಾಪೆ ಹಾಸ್ಕೊಂಡೆಲ್ಲ ಕೂತ್ಕೊಳ್ತಾ ಇದ್ದಾರೆ. ನೆರಳು ತುಂಬಾ ತಂಪಾಗಿತ್ತು, ಆಲದ ಮರದ ನೆರಳು ಎಲ್ಲ ಕೂತ್ಕೊಂಡಿದ್ದಾರೆ. ಇನ್ನು ಆ ಕಡೆ ಸೈಡು ಮರದ ಆ ಕಡೆ ಸೈಡು ಒಂದು ಗೂಡು ಥರ ಇದೆ. ಅಲ್ಲಿ ಎಲ್ಲದು ಮರದ ಬೇರು ಎಲ್ಲದನ್ನು ನೀರು ಹಾಕಿ ತೊಳ್ಕೊಂಡು ಅಲ್ಲೆಲ್ಲ ಸಗಣಿ ಥರ ಸಾರಿಸ್ಕೊಂಡು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ದೊಡ್ಡತ್ತಿಗೆ. ಇನ್ನು ಈ ಮನೆ ದೇವ್ರನ್ನ ವರ್ಷಕ್ಕೆ ಒಂದು ಸತಿನಾದರೂ ಮಾಡೇ ಮಾಡ್ತೀವಿ ಫ್ರೆಂಡ್ಸ್. ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ. ಎಲ್ಲರೂ ಅವ್ರವ್ರದ್ದೇ ಆದ ಕೆಲಸದಲ್ಲಿ ಎಲ್ಲ ಬ್ಯುಸಿ ಇರ್ತೀವಿ. ಈ ಥರ ಒಂದು ದೇವ್ರ ಪೂಜೆ, ಮನೆ ದೇವ್ರನ್ನೋ ಇದಕ್ಕಾದರೂ ಎಲ್ಲ ಸೇರ್ಕೊಳ್ತೀವಿ ಅನ್ನೋ ಕಾರಣಕ್ಕೆ ಆ ಕಾಲದಲ್ಲಿ ಈ ಥರ ಪೂಜೆ ಪುನಸ್ಕಾರಗಳನ್ನ ಮಾಡಿದಾರೇನೋ ಫ್ರೆಂಡ್ಸ್, ಗೊತ್ತಿಲ್ಲ. ಇದು ಯಾವ ಥರ ಅಂತಂದರೆ ಯಾವುದೇ ಥರದ ವಿಗ್ರಹ ಆಗಲಿ ದೇವರಾಗಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋವಂಥದ್ದಲ್ಲ, ಮಾಮೂಲಿ ಮರಕ್ಕೆ ಪೂಜೆ ಮಾಡೋ ಅಂಥದ್ದು. ಮತ್ತು ಒಂದು ಮೂರು ಕಲ್ಲು, ನಮ್ಮ ಕೈಗೆ ಸಿಕ್ಕಿದ ಮೂರು ಕಲ್ಲನ್ನ ತಗೊಬಂದು ತೊಳೆದು ಬಿಟ್ಟು ಅದನ್ನೇ ಮೂರು ಇಟ್ಬಿಟ್ಟು, ಅಂದರೆ ಮಧ್ಯದ ಮುನೇಶ್ವರ, ಆ ಕಡೆ ಈ ಕಡೆ ಮುನೇಶ್ವರನ ಹೆಂಡ್ತಿದಿರ್ ಥರ ಇಟ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡೋದು. ಇನ್ನು ಮನೆ ದೇವ್ರ ಪೂಜೆ ಮಾಡಬೇಕಾದ್ರೆ ಮದುವೆ ಆಗಿರೋರು ಸ್ಯಾರಿ ಹಾಕ್ಕೊಳ್ಳೇಬೇಕು. ನಮ್ಮ ಅತ್ತಿಗೆರು ಇಬ್ಬರೂ ಸ್ಯಾರಿ ಹಾಕ್ಕೊಳ್ತಾರೆ. ಮತ್ತು ನಮ್ಮ ಅಣ್ಣಂದ್ರು ಇಬ್ಬರೂ ಪಂಚೆ ಕಂಪಲ್ಸರಿ ಇರಬೇಕು ಪೂಜೆ ಮಾಡ್ಬೇಕಾದ್ರೆ. ಪ್ಯಾಂಟ್ ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ಪೂಜೆ ಮಾಡಲ್ಲ. ಇನ್ನು ನಾನು ಅತ್ತಿಗೆಗೆ ಏನೇನು ಬೇಕು ಪೂಜೆ ಸಾಮಾನು ಎಲ್ಲದೂ ಅವ್ರು ಕೇಳ್ದಂಗೆ ಕೇಳ್ದಂಗೆ ತಕ್ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಮಗಳ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ಟು ವೀಡಿಯೋ ಮಾಡಂತ ನಾನು ಎಲ್ಲದನ್ನು ಹೆಲ್ಪ್ ಮಾಡ್ತಾಯಿದ್ದೀನಿ. ಇನ್ನು ಈ ಹುಡುಗರೆಲ್ಲ ಇದು ಬ್ಯಾನಿಯನ್ ಟ್ರೀ, ಇದರಲ್ಲಿ ಜೋಕಾಲಲ್ಲಿ ಆಟ ಆಡ್ತಾರೆ ಅಂತೆಲ್ಲ ಮಾತಾಡಿಕೊಂಡು ಆಟ ಆಡ್ತಾ ಇದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ಹಂಗೆ ಮಾಡಿವು. ಇನ್ನೆಲ್ಲ ರೆಡಿ ಮಾಡಾಯಿತು. ಅದಕ್ಕೆ ನೈವೇದ್ಯಕ್ಕೆ ಪೊಂಗಲ್ ಮಾಡಿದ್ರಲ್ಲ, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ ನೈವೇದ್ಯ ಇಡೋಕ್ಕೆ ದೇವರಿಗೆ. ಈಗ ದೀಪ ಹಚ್ಚಿ ಪೂಜೆ ಮಾಡ್ತಾರೆ.
ಮೊದಲು ಅಮ್ಮ ಮಾಡ್ತಿದ್ರು, ಈಗ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡತ್ತಿಗೆ ಮಾಡ್ತಿದ್ದಾರೆ ಪೂಜೆನ. ಇನ್ನು ಇದೇ ಥರ ಮನೆ ಮಕ್ಕಳೆಲ್ಲರೂ ಸಹ ಪೂಜೆ ಮಾಡ್ತೀವಿ ಒಬ್ಬರಿಂದ ಒಬ್ಬರು. ಈ ಪೂಜೆ ಮಾಡೋವರೆಗೂ ಕಂಪ್ಲೀಟಾಗಿ ಅಲ್ಲೇ ಪ್ರಸಾದ ಏನು ಮಾಡಿರ್ತೀವೋ ಆ ಪ್ರಸಾದ ತಿನ್ನೋದೇನೆ. ಇಲ್ಲಿ ಪೂಜೆ ಮುಗಿಯೋವರೆಗೂ ಮನೇಲಿ ಬೇರೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಗ್ಯಾಸ್ ಸ್ಟವ್ ಹಚ್ಚೋದಿಲ್ಲ, ಯಾರೂ ತಿಂಡಿನೂ ಸಹ ತಿನ್ನಲ್ಲ, ಯಾರೂ ಹಾಲು ಸಹ ಕುಡಿದಲೇ ಬಂದು ಪೂಜೆ ಮಾಡ್ಕೊಳ್ತಾ ಇರೋದು. ನಾವಿಲ್ಲಿ ಎಲ್ಲರೂ ಉಪವಾಸ ಇರ್ತೀವಿ. ಈ ಪೂಜೆ ಎಲ್ಲ ಮುಗಿದ ಮೇಲೆ ಜೊತೆ ಸೇರಿಕೊಂಡು ಇಲ್ಲಿನ ಪ್ರಸಾದನೇ ತಿಂದ್ಬಿಟ್ಟು ಆಮೇಲೆ ಹೋಗಿ ಮನೇಲಿ ತಿಂಡಿನ ತಿನ್ಕೊಳ್ತೀವಿ ಫ್ರೆಂಡ್ಸ್. ಅದಕ್ಕೆ ಪೂಜೆ ಮಾಡಿ ಆಯಿತು. ಅಣ್ಣ ಕಾಯಿ ಹೊಡೆದು ಪೂಜೆ ಮಾಡ್ಕೊಳ್ತಿದ್ದಾರೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಮುಂದೆ ಮುನೇಶ್ವರನ ಕಾಯೋದಕ್ಕೆ ಬೇರೆ ದೇವ್ರು ಇರ್ತಾರಲ್ಲ, ಅದಕ್ಕೆ ಕೋಳಿನ ಒಪ್ಪಿಸ್ತಾರೆ. ಹಾಗಾಗಿ ನಾಟಿ ಕೋಳಿನ ಪೂಜೆ ಮಾಡ್ತಾಯಿದ್ದಾರೆ. ಅದು ಕೋಳಿ ಒಪ್ಸಿದ್ಮೇಲೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಪ್ರಸಾದನ ತಿಂತಾಯಿದ್ದೀವಿ. ಎಲ್ಲರಿಗೂ ಹೊಟ್ಟೆ ಹಸ್ದುಬಿಟ್ಟಿತ್ತು, ಕೊಟ್ಟರೆ ಸಾಕು ಅಂತ ಕಾಯ್ತಾಯಿದ್ರು. ಎಲ್ಲರೂ ತಿಂದು ಎರಡೆರಡು ಸತಿ ಹಾಕಿಸ್ಕೊಂಡು ತಿಂದು ಮರದ ನೆರಳಲ್ಲಿ ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಚೆನ್ನಾಗಿರುತ್ತೆ. ಇನ್ನು ಮನೆಗೆ ಬಂದ್ವಿ ತಿಂಡಿಗೆ ಮತ್ತು ಅಡುಗೆಗೆ. ಮಧ್ಯಾಹ್ನ ಅಡುಗೆ ನಾನ್ ವೆಜ್ಜು ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ನು ಸಾಂಬಾರಿಗೆ ಖಾರ ಏನೇನು ಬೇಕು ಎಲ್ಲದನ್ನು ರುಬ್ಬಿಟ್ಕೊಂಡಿರ್ತಾರೆ. ಇದು ನಾಟಿ ಕೋಳಿ ಸಾರಿಗೆ ರುಬ್ಬಿಟ್ಕೊಂಡಿರೋದು. ಏನೇನು ರುಬ್ಕೊಂಡ್ರು ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ನಾಟಿ ಕೋಳಿ ಚಿಕ್ಕದಲ್ವ ಇದ್ದಿದ್ದು, ಹಾಗಾಗಿ ಚಿಕ್ಕ ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಸೇರಿಸ್ಕೊಂಡ್ಮೇಲೆ ಅದು ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿನ ಸೇರಿಸ್ಕೊಳ್ತಾರೆ. ಈರುಳ್ಳಿ ಸೇರಿಸ್ಕೊಂಡು ಅದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ನೋಡಿ, ಇವರು ನಾಟಿ ಕೋಳಿ ಸಾರು ಮಾಡ್ತಿದ್ದರೆ ಆ ಕಡೆ ನಮ್ಮ ಅತ್ತಿಗೆ ಇನ್ನೊಂದು ಚಿಕನ್ ಫ್ರೈಗೋ ಏನೋ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲದನ್ನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳು ನನಗೆ ವಿಡಿಯೋ ಮಾಡೋದಕ್ಕೇ ಬಿಡ್ತಿರಲಿಲ್ಲ. ಅಮ್ಮ ಅಮ್ಮ ಅಂದ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ನಮ್ಮ ಅಣ್ಣನ ಮಕ್ಕಳು ಸಹ ಇದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇವಾಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮನೇಲೇ ಮಾಡಿರೋ ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಅದನ್ನು ಸೇರಿಸ್ಕೊಳ್ತಿದ್ದಾರೆ. ನನಗೆ ನಾಟಿ ಕೋಳಿ ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ನಿಮಗೂ ಯಾರಿಗೆಲ್ಲ ನಾಟಿ ಕೋಳಿ ಇಷ್ಟ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾವಾಗ ಆಗುತ್ತೋ, ಯಾವಾಗ ತಿಂತೀವೋ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀವಿ. ಇನ್ನು ಅದೊಂದು ಸ್ವಲ್ಪ ಸ್ಮೆಲ್ ಹೋಗ್ಬೇಕು, ಹಸಿ ಸ್ಮೆಲ್ಲು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇವಾಗ ಅದಕ್ಕೆ ತೊಳೆದಿಟ್ಕೊಂಡಿರೋ ನಾಟಿ ಕೋಳಿ ಚಿಕನ್ನ ಸೇರಿಸ್ಕೊಳ್ತಾ ಇದ್ದಾರೆ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಪುಟಾಣಿ ನಾಟಿ ಕೋಳಿ ಅಲ್ವಾ, ಸೊ ಬೇಗ ಬೆಂದೋಗ್ಬಿಡುತ್ತೆ. ಬಟ್ ಸ್ವಲ್ಪ ದೊಡ್ಡ ಕೋಳಿ ಆದರೆ ತುಂಬ ಬೇಯಿಸ್ಬೇಕಾಗುತ್ತೆ, ಬೇಗ ಬೇಯೋದಿಲ್ಲ ಫ್ರೆಂಡ್ಸ್. ಇದು ಎಳೆಯದಾಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದಾರೆ, ಉಪ್ಪು ಹಿಡೀಲಿ ಚಿಕನ್ಗೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ ರುಬ್ಕೊಳ್ಳೋದಕ್ಕೆ ಏನೇನು ಹಾಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆಗೆ ಚಕ್ಕೆ, ಲವಂಗ, ಈರುಳ್ಳಿ, ಸ್ವಲ್ಪ ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ ಚೆನ್ನಾಗಿ ಬ್ರೌನ್ ಕಲರ್ ಆಗೋ ತನಕ. ಆಮೇಲೆ ಅದಕ್ಕೆ ಮನೇಲೇ ಮಾಡಿರೋ ಸಾಂಬಾರು ಪುಡಿನ ಸೇರಿಸ್ಕೊಂಡು ರುಬ್ಕೊಂಡಿರ್ತಾರೆ. ಮತ್ತು ಇನ್ನೊಂದು ಕಾಯಿ ಮತ್ತು ಕಡಲೆ ಅದು ಸಪ್ರೇಟ್ ರುಬ್ಕೋತಾರೆ. ಅದನ್ನು ರುಬ್ಕೊಳ್ಳೋದನ್ನು ತೋರಿಸ್ತೀನಿ ಇಲ್ಲಿ. ಅದು ಸ್ವಲ್ಪ ಮಸಾಲೆ ಸ್ಮೆಲ್ಲೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಚಿಕನಿಂದು ಹಾಗೆ ಇಟ್ಟಿದ್ದಾರೆ. ಇನ್ನು ಈಗ ಕಾಯಿ ಮತ್ತು ಕಡಲೆನ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ಅಂತ ತೋರಿಸಿದ್ರು. ಇನ್ನು ಅಷ್ಟೊತ್ತಿಗೆ ಚಿಕನ್ ಈ ಥರ ನೀರು ಬಿಟ್ಕೊಂಡಿದೆ, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ಸ್ಮೆಲ್ಲೇ ಸೂಪರಾಗಿರುತ್ತೆ ಹಸಿ ಸ್ಮೆಲ್ ಹೋದ್ಮೇಲೆ. ಇವಾಗ ಇದಕ್ಕೆ ಮಸಾಲೆ ಅದೇ ಹೇಳಿದ್ನಲ್ಲ, ಖಾರದ ಪುಡಿ ಹಾಕಿ ರುಬ್ಕೊಂಡಿರೋ ಮಸಾಲೆ, ಅದನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಅಂದರೆ ಅದು ಬೇರೆ ಚಿಕನ್ಗೂ ಎಲ್ಲ ಸೇರಿಸಿ ಒಟ್ಟಿಗೆ ರುಬ್ಕೊಂಡಿದ್ರು, ಇದು ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಮಸಾಲೆ ಸೇರಿಸ್ಕೊಂಡಿದ್ದಾರೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ. ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಹಾಗೆ ಬೇಯಿಸ್ಕೊಳ್ಬೇಕು.
ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು ಫ್ರೆಂಡ್ಸ್. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡೋಣ. ನೀರೆಲ್ಲ ಬಿಟ್ಕೊಂಡಿದೆ ಇವಾಗ. ಇವಾಗ ಅದಕ್ಕೆ ಅದೇ ಕಡಲೆ ಮತ್ತು ಕಾಯಿನ ರುಬ್ಕೊಂಡಿದ್ರಲ್ಲ, ಅದನ್ನು ಸೇರಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ ನೋಡಿಕೊಂಡು. ಆವಾಗಲೇ ಹೇಳ್ದಂಗೆ ಸ್ವಲ್ಪ ಅದೇ ಕಾಯಿ ಕಡಲೆನ ರುಬ್ಕೊಂಡಿದ್ವಲ್ಲ, ಅದನ್ನು ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳೋಣ. ಇಷ್ಟಾದರೆ ಸಾಕು. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿಬಿಟ್ಟು ಮಿಕ್ಸ್ ಕೊಟ್ಕೊಂಡು ಸ್ವಲ್ಪ ಕುದಿಯೋಕೆ ಬಿಟ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ರೆ ಒಂದು 4ರಿಂದ 5 ವಿಷಲ್, ಇದು ಸಣ್ಣ ಕೋಳಿ ಅಲ್ವಾ, 3ರಿಂದ 4 ವಿಷಲ್ ಆದರೂ ಸಾಕು. ಇನ್ನು ಇದ್ರ ಜೊತೆಗೆ ಚಿಕನ್ ಫ್ರೈ ಮತ್ತು ಚಿಕನ್ ಕೈಮಾ ಕಟ್ಲೆಟ್ ಅಂತ ಏನೋ ಮಾಡಿದರು, ಅದನ್ನು ತೋರ್ಸೋದಕ್ಕಾಗಲಿಲ್ಲ. ಇಷ್ಟೇ ಫ್ರೆಂಡ್ಸ್, ಚಿಕನ್ ನಾಟಿ ಕೋಳಿ ಸಾರು ಮುಗೀತು. ಇದು ಇವತ್ತಿನ ಫುಡ್ಡು. ಎಲ್ಲರೂ ಜೊತೇಲಿ ಸೇರಿಕೊಂಡು ಕೂತ್ಕೊಂಡು ತಿಂತಾಯಿದ್ದೀವಿ, ಅದೇ ಒಂದು ಖುಷಿ. ಇನ್ನು ಇಲ್ಲಿಗೆ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ please like, share and subscribe my YouTube channel. Keep supporting. Bye.